ಪಡುಬಿದ್ರಿ ಸಮೀಪದ ಹೆಜಮಾಡಿ ಬ್ರಹ್ಮ ಬೈದರ್ಕಳ ಗರೋಡಿಯಲ್ಲಿ ವಾರ್ಷಿಕ ನೇಮೋತ್ಸವ ಬಹಳ ವಿಜೃಂಭಣೆಯಿಂದ ನಡೆದಿದ್ದು, ಈ ದಿನ ಸಹಸ್ರಾರು ಭಕ್ತಾದಿಗಳ ಸಂಗಮ ಕ್ಷೇತ್ರವಾಗಿ ಮೂಡಿಬಂದಿದೆ. ಹೆಜಮಾಡಿ ಶ್ರೀ ಬ್ರಹ್ಮ ಬೈದರ್ಕಳ ಗರೋಡಿ ಊರ ಪರವೂರಿನ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಬಂದು ದೇವರ ಗಂಧ ಪ್ರಸಾದವನ್ನ ಸ್ವೀಕರಿಸಿದ್ರು.
ಕಳೆದ ಜನವರಿ 8ರಂದು ಗರೋಡಿ ಪ್ರವೇಶದೊಂದಿಗೆ ಈ ವರ್ಷದ ವಾರ್ಷಿಕ ಜಾತ್ರೆಗೆ ಚಾಲನೆ ದೊರಕಿದೆ. 9ರಂದು ರಾತ್ರಿ ಅನ್ನ ನೈವೇದ್ಯ ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆದಿದೆ. 10ರಂದು ಶ್ರೀ ಬ್ರಹ್ಮ ಬೈದರ್ಕಳ ನೇಮೋತ್ಸವ ಹಾಗೂ 11ರಂದು ಶ್ರೀದೇವಿ ಮಾಯಾಂತಾಲೆಯ ನೇಮ ಹಾಗೂ ಮರುದಿನ ನಡೆಯುವ ಶುದ್ಧ ಅಕೇಲ್ನೊಂದಿಗೆ ಈ ವಾರ್ಷಿಕ ನೇಮೋತ್ಸವಕ್ಕೆ ತೆರೆ ಬೀಳಲಿದೆ. ಈ ಬಗ್ಗೆ ಮಾತನಾಡಿದ ಗರೋಡಿಯ ಪ್ರಧಾನ ಅರ್ಚಕ ಗುರುರಾಜ್ ಪೂಜಾರಿ, ತುಳುನಾಡ ಅವಳಿ ಅವತಾರ ಪುರುಷರಾದ ಕೋಟಿ ಚೆನ್ನಯ್ಯರು ಹಾಗೂ ಕಾಂತಬಾರೆ ಬೂದಬಾರೆ ಮಧ್ಯೆ ಭೂ ವಿಚಾರದಲ್ಲಿ ಸಂಘರ್ಷ ಏರ್ಪಟ್ಟಾಗ ಪ್ರತ್ಯಕ್ಷರಾದ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಅವಳಿ ವೀರ ಪುರುಷರನ್ನ ಸಮಾಧಾನಿಸಿ ತುಳುನಾಡಿನಲ್ಲಿ ಅವರ ಆರಾಧನೆ ಹೇಗೆ ಎಲ್ಲಿ ಎಂಬುದನ್ನು ನಿರ್ಧಾರಪಡಿಸಿದ ಮೇರೆಗೆ ಇಲ್ಲಿ ಕೋಟಿ ಚೆನ್ನಯ್ಯರ ಆರಾಧನೆಗಾಗಿ ನಿರ್ಮಾಣಗೊಂಡ ಗರೋಡಿಯೇ ಈ ಹೆಜಮಾಡಿ ಗರೋಡೆ. ಇಲ್ಲಿ ನಿತ್ಯ ಪೂಜೆ ಪುನಸ್ಕಾರಗಳು ನಡೆದರೂ ವಾರದ 2 ದಿನ ಮಂಗಳವಾರ ಹಾಗೂ ಶುಕ್ರವಾರ ಮತ್ತು ತಿಂಗಳ ಸಂಕ್ರಮಣದಂದು ವಿಶೇಷ ಪೂಜೆಗಳು ನಡೆಯುತ್ತದೆ. ಈ ಸಂದರ್ಭ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಹೆಜಮಾಡಿ ಬಿಲ್ಲವರ ಸಂಘದ ಆಡಳಿತ ಸಮಿತಿಯ ಉಸ್ತುವಾರಿಯಲ್ಲಿ ನಡೆಯುವಂತಹ ಈ ನೇಮೋತ್ಸವ ಊರ ಜಾತ್ರೆಯಂತೆ ನಡೀತಾ ಇದ್ದು, ಜಾತಿ ಧರ್ಮ ಭೇದ ಮರೆತು ಈ ಪುಣ್ಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಪಾಲ್ಗೊಳ್ಳುತ್ತಿದ್ದಾರೆ ಎಂದರು.
ಇಲ್ಲಿಯ ಇತಿಹಾಸ ಏನಂದ್ರೆ, ಬಪ್ಪನಾಡು ದೇವರ ಅನುಗ್ರಹ ಪ್ರಕಾರವಾಗಿ ಇಲ್ಲಿ ಜಲದ ನೆಲೆಯಾಗಿದ್ದೆವು. ಕಾಂತಾಬಾರೆ ಬುಧಬಾರೆಯವರು ಮತ್ತು ಕೋಟಿ ಜನ ಜಗಳ ಆಗಿದ್ದ ಸಂದರ್ಭದಲ್ಲಿ ಭೂಮಿ ಅಲ್ಲೋಲ ಕಲ್ಲೋಲ ಆಯಿತು. ಆವಾಗ ಬಪ್ಪನಾಡು ದೇವರು ಪ್ರತ್ಯಕ್ಷ ಒಲಿದು ಬಂದು ಇಲ್ಲಿ ಜಾಗ ಕೊಟ್ಟಿದ್ದು. ಇಲ್ಲಿ ತುಂಬಾ ಮಂದಿ ಭಕ್ತರು ಬರ್ತಾರೆ, ಅವರ ಇಷ್ಟಾರ್ಥ ಸಿದ್ಧಿ ಆಗ್ತದೆ.
ಸಂಕ್ರಮಣ ದಿವಸ ಪೂಜೆ ಪುರಸ್ಕಾರ ಆಗ್ತದೆ. ಪ್ರತಿನಿತ್ಯ ಪೂಜೆ ಪುರಸ್ಕಾರ ಆಗ್ತದೆ. ತದನಂತರ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇಲ್ಲಿ ನಡೀತದೆ. ಹಾಗಾಗಿ ಇದನ್ನ ಭಕ್ತರ ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಸಂಕ್ರಮಣ ದಿವಸ ಇಲ್ಲಿ ಬಂದು ಮತ್ತು ವರ್ಷಾದಿ ಜಾತ್ರೆಯ ದಿವಸ ಇಲ್ಲಿ ಬಂದು ಅವರ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗ್ತಾರೆ. ಆ ಪ್ರಸಾದ ಅವರಿಗೆ ಸಿದ್ಧಿಯಾಗಿ ಈ ಪುಣ್ಯ ಭೂಮಿಯಲ್ಲಿ ಅವರ ಇಷ್ಟಾರ್ಥ ನೆರವೇರಿಸ್ತದೆ.
ಮತ್ತೆ ಇವತ್ತು ಜಾತ್ರೆ ನಡೆಯುತ್ತೆ.
ಆ ಜಾತ್ರೆ ಅಂದ್ರೆ ಎಲ್ಲ ಅಮಾವಾಸ್ಯೆ ಹಿಂದಿನ ಕಾಲ ನಡೆದು ಬಂದ ಪದ್ಧತಿ. ಎಳ್ಳಮಾವಾಸ್ಯೆಯ ಐದನೇ ದಿವಸ, ಐದನೇ ಅಂದ್ರೆ ಪಂಚಮಿ ದಿವಸ ಇಲ್ಲಿ ಮಾಡಿ ಬಂದಂತ ಕಟ್ಟುಪಾಡು. ಅಂದ್ರೆ ದೇವರ ಅನುಗ್ರಹ ಪ್ರಕಾರ, ಅವ್ರ ವರ ಪ್ರಕಾರವಾಗಿ ಎಳ್ಳಮಾವಾಸ್ಯೆ ಬಂದು ಪಂಚಮಿ ದಿವಸ ಇಲ್ಲಿ ನಡವಳಿ ಆಗ್ಬೇಕಂತ.
ಈ ಸಂದರ್ಭ ಹೆಜಮಾಡಿ ಬಿಲ್ಲವ ಸಂಘದ ಅಧ್ಯಕ್ಷ ಲೋಕೇಶ್ ಪೂಜಾರಿ, ಹೆಜಮಾಡಿ ಮಹಾಲಿಂಗೇಶ್ವರ ದೇವಳದ ಮುಕ್ತೇಸರ ದಯಾನಂದ ಹೆಜಮಾಡಿ, ಸುಧೀರ್ ಹೆಜಮಾಡಿ, ಶ್ರೀನಿವಾಸ್ ಹೆಜಮಾಡಿ ಸಹಿತ ಗ್ರಾಮದ ಪ್ರಮುಖರು ಪಾಲ್ಗೊಂಡಿದ್ದರು. Suresh Ermal, V4news 24x7, Padubidri.